ಕನ್ನಡಿಗರಿಗೆ ನಿಮ್ಮ ಮೇಲೆ ಇನ್ನೂ ಪ್ರೀತಿ ಜಾಸ್ತಿನೇ ಆಗಿದೆ, ಇನ್ನೂ ಕೂಡ ಆಗ್ತಾನೆ ಹೋಗುತ್ತೆ. Hi nanna ಮೂಲಕ ಖಂಡಿತವಾಗಿಯೂ ನಾವು ಇನ್ನೂ ನಿಮ್ಮನ್ನು ಅಷ್ಟೇ ಪ್ರೀತಿಯಿಂದ ಒಪ್ಕೋತಿದ್ದೀವಿ, ಅಪ್ಕೋತಿದ್ದೀವಿ. ಇದೀಗ ನಮ್ಮ hi nanna cinema ಬಗ್ಗೆ ನಮ್ಮೆಲ್ಲರ ಜೊತೆ ಮಾತನಾಡೋದಕ್ಕೆ ಬಂದಂತಹ ನಿಮಗೆ ಕನ್ನಡ ಚಲನಚಿತ್ರರಂಗದ ಪರವಾಗಿ ಜಾಕ್ ಮಂಗು ಜಾಕ್ ಮಂಜು ಸರ್ ದಯವಿಟ್ಟು ಒಂದು ಬೊಕ್ಕೆ ಕೊಡೋದ್ರ ಮೂಲಕ ಧನ್ಯವಾದ ತಿಳಿಸ್ಬೇಕಾಗಿ ವಿನಂತಿಸ್ತಾ ಇದ್ವಿ. ಇದು ಹಿಡ್ಕೊ. Thank you so much. ಅದೇ ರೀತಿಯಾಗಿ ಜಾಕ್ ಮಂಜು ಸರ್ ಅವ್ರನ್ನ ಗೌರವಿಸಬೇಕು ಅಂತ ಹೇಳಿ ನಮ್ಮ ಪಿ ಆರ್ ಒ ಹರೀಶ್ ಅರಸ್ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ. Thank you so much sir. One request is there, ಒಂದು ವೇಳೆ ನಿಮಗೆ ಓಕೆ ಅಂತ ಹೇಳಿ ಆಗೋದಾದರೆ our media two people are very much ready to dance with you for a hook step of Odiyamma. If you are ready, you'll do it. Oh super. Keerthi ಹಾಗೂ ಜೀವ ಎಲ್ಲಿದ್ದೀರಾ? <laughs> They are encouraging. Hook step Odiyamma song ready ಇದೆ ಅಲ್ವಾ? ನಾನು ಹೇಳ್ತೀನಿ, ಆಗ ಪ್ಲೇ ಮಾಡಿ. ಜೀವ <laughs> ಆ? ಬೇರೆ ಯಾರಾದರೂ ಮಾಧ್ಯಮದಲ್ಲಿ ಬನ್ನಿ ಬನ್ನಿ. ಜಗಿನ್ ಸರ್, ಜಗಿನ್ ಸರ್ ಬನ್ನಿ. The beautiful gift ಸಿಗ್ತಾ ಇದೆ ಅವರಿಗೆ ಅಭಿಮಾನಿಗಳ ಪರವಾಗಿ, ಅವರ ಫ್ಯಾಮಿಲಿಯ ವಂಡರ್ಫುಲ್ ಅಮೇಝಿಂಗ್ ಫೋಟೋ ಜೊತೆಗೆ. Manu sir, thank you, thank you so much, thank you ಎಲ್ಲ ಅಭಿಮಾನಿಗಳಿಗೆ thank you so much. One second, will will do will do one cake cutting and then welcome welcome. Cake cutting, cake cutting please. Cake cutting ಇದೆ ಈಗ. ಹಾಕಿಲ್ವಾ? ಬೇಗ ಹಾಕಿ, ನಾನು ಆಗಲೇ ಹೇಳಿದ್ನಲ್ಲ. ಏರಿ, ಒಂದು ಕೇಕ್ ಕಟಿಂಗ್ ಇದೆ, ನಾವು ನಿಮಗೆ ಅವಕಾಶ ಕೊಡ್ತೀವಿ. Please be there, please be there, ನಾವು ಕರಿತೀವಿ, please. Thank you, thank you so much. Please, please leave. Thank hi Nanna cinema ತಂಡಕ್ಕೆ ಆಲ್ the best ಹೇಳೋದ್ರ ಮೂಲಕ ಒಂದು ಕೇಕ್ ಕಟಿಂಗ್ ನಡೆಯುತ್ತೆ ಈಗ. ನೀವು ಒಂಚೂರು ಅಷ್ಟು ಕವರ್ ಆದರೆ ನಾನಿ ಸರಿ ಕಾಣಿಸ್ತಿಲ್ಲ, ಅಲ್ಲಿ ಸರಿ ಕಾಣಿಸ್ತಿಲ್ಲ, ಚೂರು ಸೈಡ್ ಬನ್ನಿ. Congratulations and we wish you all the best sir. Hi ನಾನದ ಇಡೀ ಚಿತ್ರತಂಡಕ್ಕೆ ನಮ್ಮೆಲ್ಲರ ಪರವಾಗಿ ಕೂಡ ಆಲ್ the best ಹೇಳ್ತಾ ಇದ್ದೀವಿ. Thank you, thank you so much.